ಬಾಗಲಕೋಟೆ ಜಿಲ್ಲೆಯ ಚಿಚಖಂಡಿ ಬಿಕೆ ಗ್ರಾಮದ ರೈತನಿಗೆ ಕೃಷಿ ವಿಕಾಸ್ ಯೋಜನೆಯಡಿಯಲ್ಲಿ ಟ್ರ್ಯಾಕ್ಟರ್ ವಿತರಿಸಿದ ಸಿಆರ್ಒ ರಾಜು ಗಸ್ತಿ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಚಿಚಖಂಡಿ ಬಿಕೆ ಗ್ರಾಮದ ರೈತ ಹೊಳೆಬಸಪ್ಪ ಕುಂಬಾರ್ ಅವರಿಗೆ ಸಿಆರ್ಒ ರಾಜು ಗಸ್ತಿ ಅವರು ಕೃಷಿ ವಿಕಾಸ್ ಯೋಜನೆಯಡಿಯಲ್ಲಿ ಟ್ರ್ಯಾಕ್ಟರ್ ವಿತರಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಪರಮಾನಂದ ಕುಂಬಾರ್, ಸಂತೋಷ್ ದೊಡ್ಡಮನಿ ಸೇರಿದಂತೆ ಅನೇಕರು ಮಾತನಾಡಿ, ರೈತರು ತಮ್ಮ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಕೃಷಿ ವಿಕಾಸ್ ಯೋಜನೆಯಡಿಯಲ್ಲಿ ಟ್ರ್ಯಾಕ್ಟರ್ ವಿತರಿಸಿರುವ ರಾಜು ಗಸ್ತಿ ಅವರಿಗೆ ಧನ್ಯವಾದಗಳು ಅಂತ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ರಾಯಪ್ಪ ಕುಂಬಾರ್, ನಿಂಗಪ್ಪ ಕುಂಬಾರ್, ಶಂಕರ್ ಕುಂಬಾರ್, ಕಲ್ಲಪ್ಪ ಕಂಬಾರ್, ಈರಪ್ಪ ಕಡ್ಕೋಳ್, ಹನುಮಂತ ಘೋರ್ಪಡೆ, ಸುನೀಲ್ ಮಂಟೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ ಸಮಸ್ತ ಕರ್ನಾಟಕ ಜನತೆಗೆ. ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ 114ನೇ ಟ್ರ್ಯಾಕ್ಟರ್ ನೀವು ಇವತ್ತು ಮುಧೋಳದ ನ್ಯೂ ಹಾಲೆಂಡ್ ಶೋರೂಮ್ ಅಲ್ಲಿ ವಿತರಣೆ ಮಾಡಲಾಗುತ್ತಿದೆ. ಫಲಾನುಭವಿಗಳಾದ ಹೊಳಬಸಪ್ಪ ಕುಂಬಾರ್, ಸಾಕಿನ್ ಚಿಸ್ಗಂಡಿ ಇವರಿಗೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಇತನಾಗಲಿ. ಇದು ನಾವು ಏನೋ ಕಾರ್ಯ ಮಾಡಿದ್ರೆ ಇದ್ರ ಹಿಂದ ಕಿಂಗ್ ಬಾಯ್ಸ್ ಅಧ್ಯಕ್ಷರಂತ ಸಂತೋಷ್ ಅವ್ರದ್ದು ತುಂಬಾ ಪರಿಶ್ರಮ ಇದೆ. ಇವರು ತುಂಬಾ ಸಲ ಆಫೀಸಿಗೆ ಬಂದು ಮೇಲನ್ ಮೇಲೆ ಕಾಲ್ ಮಾಡಿಬಿಟ್ಟು, ಸರ್ ಅವ್ರು ತುಂಬಾ ಬಡ ಕುಟುಂಬದ ರೈತರಿದ್ದಾರೆ, ಅವ್ರಿಗೆ ಪೂರ್ತಿ ಅನುಕೂಲ ಮಾಡಿಕೊಡಿ ಅಂತ ತುಂಬಾ ಮನಸ್ಸಿಂದ ಬೇಡಿಕೊಂಡು ನಾವು ಸ್ಯಾಂಕ್ಷನ್ ನಾವು ಮಾಡಿಕೊಟ್ಟಿದ್ರದ್ದು ಅದ್ರ ಹಿಂದೆ ಎಲ್ಲ ಪರಿಶ್ರಮ ಕಿಂಗ್ ಬಾಯ್ಸ್ ಟೀಮ್ದು ಮತ್ತು ಸಂತೋಷ್ ಅವ್ರದ್ದು ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಕೃಷಿ ವಿಕಾಸ ಯೋಜನೆಯಡಿಯಲ್ಲಿ ಕನ್ಸ್ಯೂಮರ್ ಡಿಪಾರ್ಟ್ಮೆಂಟ್ ಇಂದ ಇವತ್ತು ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಅನ್ನ ಬಿಡುಗಡೆಗೊಳಿಸಿದ್ದಾರೆ. ಅದಕ್ಕೆ ಡಾಕ್ಟರ್ ರಾಜು ಸರ್ಗೆ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಚಿಂಚಖಂಡಿ ಬಿಕೆ ಗ್ರಾಮದ ಇದು ಮೊದಲನೇ ಟ್ರ್ಯಾಕ್ಟರ್.
ಯಾರೋ ಆಗ್ಲಿ, ಬಡ ಕುಟುಂಬದಿಂದ ಬಂದವ್ರಿಗೆ ಆಗ್ಲಿ, ನಮ್ಮ ರಾಜು ಸರ್ ಯಾವತ್ತೂ ಅವ್ರನ್ನ ಎಂದೂ ಬಿಟ್ಟು ಕೊಡಾಕ ಆಗುದಿಲ್ಲ ಅನ್ನಕ ಇದ ಒಂದು ಕಾರಣ. ಸಾಕಷ್ಟು ಕಾರಣಗಳದಾವು. ಆದ್ರ ಈ ಬಡ ಕುಟುಂಬಗಳಿಗೆ ಯಾವತ್ತೂ ಸಹಾಯ ಮಾಡ್ಕೋತನ ಬಂದಾರು, ಮುಂದಾರು ಮಾಡ್ತಾರು. ಆದ್ರೆ ಇದನ್ನ ಪ್ರತಿಯೊಬ್ಬ ರೈತರುಗಳು ಉಪಯೋಗ ತಗೋಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳಲು ವಿನಂತಿಸ್ಕೊಳ್ತೀನಿ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ, ನಾನು ಪರಮಾನಂದ ಕುಂಬಾರ, ಚಿಚಗಣಿ ಬಿಕೆಯಿಂದ ಮಾತಾಡೋದು. ಕೃಷಿ ವಿಕಾಸ ಯೋಜನೆಯಲ್ಲಿ ನೀವು ಅಲ್ಲಿನ ಟ್ರ್ಯಾಕ್ಟರ್ ಪಡೆಯುವುದಕ್ಕೆ ಸಹಾಯ ಹಸ್ತ ಮಾಡಿದಂತ ಡಾಕ್ಟರ್ CRO president, Karnataka president Raju Gasti ಅಣ್ಣವರು ನಮ್ಗ ಟ್ರ್ಯಾಕ್ಟರ್ ಅನ್ನ ಪಡೆಯೋದಕ್ಕೆ ಬಹಳ ಸಹಾಯ ಮಾಡಿದ್ದಾರೆ. ಅವ್ರಿಗೆ ನಮ್ಗೆ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀನಿ.
ಸರ್ ನಮಸ್ಕಾರ ಸರ್. ರಾಜು ಸರ್ ನಮಗೆಲ್ಲ ಸಹಾಯ ಮಾಡ್ಯಾರು, ಅವರಿಗೆ ಧನ್ಯವಾದಗಳು.